ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಂಟೈರ್ ಟೀಮ್ಗೆ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ತುಂಬಾ ಒಳ್ಳೆ ಸಿನಿಮಾ. ನಾನು ವಿನೋದ್ ಸಿನಿಮಾನು ಸಾಕಷ್ಟು ನೋಡಿದ್ದೀನಿ ಅಂಡ್ ಸೋನಾಲ್ ಸಿನಿಮಾನು ಸಾಕಷ್ಟು ಸಿನಿಮಾಗಳನ್ನ ನಾನು ನೋಡಿದ್ದೀನಿ. ಬಟ್ ಈ ಸಿನಿಮಾದಲ್ಲಿ ಡಿಫ್ರೆಂಟ್ ಅನ್ಸಿದ್ದು ಅಂದ್ರೆ ಆ, ವಿನೋದ್ ಲವರ್ ಬಾಯ್ ಆಗಿ ಮಾಡಿರೋ ಸಿನಿಮಾ ನೋಡಿದ್ದೀನಿ, ಆಕ್ಷನ್ ಆಗಿ ಮಾಡಿರುವಂತ ಸಿನಿಮಾ ನೋಡಿದ್ದೀನಿ. ಬಟ್ ಈ ಸಿನಿಮಾದಲ್ಲಿ ಎಲ್ಲಾ ಸಿನಿಮಾನು ಮೀರಿಸುವಂತ ಒಂದು ಪರ್ಫಾರ್ಮೆನ್ಸ್ ತಿಂದಾಕ್ಬಿಟ್ಟಿದ್ದಾನೆ. ಸೊ ವರ್ಸಟೈಲ್ ಆಕ್ಟರ್ ಅನ್ನೋದನ್ನ ಈ ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ಕೊಟ್ಬಿಟ್ಟಿದ್ದಾನೆ. ಮೋಸ್ಟ್ಲಿ ಈ ಸಿನಿಮಾ ನೋಡಿದ ಮೇಲೆ ಬೇರೆ ಬೇರೆ ಡಿಫ್ರೆಂಟ್ ಆದಂತ ಪಾತ್ರಗಳು ಏನೇ ಒಂದು ಪೆನ್ ಹಿಡಿದ್ರು ರೈಟರ್ಸು ಅದಕ್ಕೆ ಒಂದು ಎಕ್ಸ್ಟ್ರಾರ್ಡಿನರಿ ಒಂದು ಪೆನ್ನಿಂಗ್ ಆಗಿ ವಿನೋದ್ ನಿಲ್ತಾನೆ ಅನ್ನೋದು ನನ್ನ ಒಂದು ಅಭಿಲಾಷೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾನೆ. ಸೊ ಆ ತರ ಪರ್ಫಾರ್ಮೆನ್ಸ್ ಮಾಡೋದು ಬಹಳಷ್ಟು ಕಷ್ಟ. ಅದನ್ನ ಬಹಳಷ್ಟು ಈಸಿಯಾಗಿ ಕಣ್ಣು ಕುತ್ಕೊಳ್ತು ಅಂದ್ರೆ ಅವ್ನ ಪರ್ಫಾರ್ಮೆನ್ಸ್ ಮೇಲೆ ಬೇರೆ ಕಡೆಯಲ್ಲಿ ಹೋಗೋದು ಡೈವರ್ಟ್ ಆಗೋದಕ್ಕೆ ಮನಸ್ಸೇ ಬರಲ್ಲ. ಆ ರೀತಿಯಾಗಿ ಒಂದು ಸ್ಕ್ರೀನ್ ನ ಆವರಿಸ್ಕೊಂಡಿದ್ದಾನೆ. Wish you all the very best. ನಾನೊಂದು ಶೋನಲ್ಲಿ ಹೇಳಿದೆ, ಒಂದು ರಾವಣಾಸುರನ ರೂಪದಲ್ಲಿ ಕಾಣುವಂತ ಒಂದು ಶ್ರೀರಾಮಚಂದ್ರ ಅಂತ. ಸೊ ಅದನ್ನ ಈ ಸಿನಿಮಾದಲ್ಲಿ ಪ್ರೂವ್ ಮಾಡಿದ್ದಾರೆ. ಯಾಕಂದ್ರೆ ಅವ್ನ ಗೆಟಪ್ ಗಿಟಪ್ ಎಲ್ಲ ನೋಡ್ತು ಅಂದ್ರೆ ಆ ರಾ ರಾನೆಸ್ ಒಂದು ರಾವಣಾಸುರನ ತರ ಕಾಣಿಸ್ತಾನೆ. ಬಟ್ ಅವ್ನ ಫ್ಯಾಮಿಲಿನ ಕೇರ್ ಮಾಡೋದಿರ್ಬೋದು, ಅವನ ಫ್ಯಾಮಿಲಿನ ಪ್ರೀತಿಸೋದಿರ್ಬೋದು, ಅವ್ರ ಸ್ನೇಹಿತರಿಗೆ ಅವ್ನು ಸಪೋರ್ಟ್ ಮಾಡೋದಿರ್ಬೋದು, ಎಲ್ಲಾನು ಒಬ್ಬ ಶ್ರೀರಾಮಚಂದ್ರ ಅವನಲ್ಲಿದ್ದಾನೆ. ಸೊ ಅದನ್ನ ಇವತ್ತು ನಾನು ಹೇಳ್ತಾ ಇದ್ದೀನಿ. Wish you all the very God bless you. ತುಂಬಾ ಒಳ್ಳೇದಾಗ್ಲಿ. ಅಂಡ್ ಅಗೈನ್ ನನ್ನ ಫ್ಯಾಮಿಲಿಗೆ ಎಂಟರ್ ಆಗಿರುವಂತ ನನ್ನ ತಂಗಿ ಸೋನಾಲ್, ಅವಳು ಮಾಡಿರುವಂತ ಎಲ್ಲ ಸಿನಿಮಾಗಳು ಸಹ ನಾನು ನೋಡಿದ್ದೀನಿ. ಅವಳು ಎಷ್ಟು ಮುದ್ದಾಗಿದ್ದಾಳೆ ಅಷ್ಟೇ ನ್ಯಾಚುರಲ್ ಆಗಿ ಅಷ್ಟು ತುಂಬಾ ಚೆನ್ನಾಗಿ ಅಭಿನಯ ಮಾಡ್ತಾಳೆ. ಬಟ್ ಈ ಸಿನಿಮಾದಲ್ಲಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ, ಅಷ್ಟು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಸ್ಕೋಪ್ ಸಿಕ್ಕಿದೆ. ಒಂದು ಲವರ್ ಲವರ್ ಮಾಡುವಂತ ಒಂದು ಲವ್ ಮಾಡುವಂತ ಒಂದು ಹುಡುಗಿ ಆಗಿರ್ಬೋದು, ಮತ್ತೆ ಗೃಹಿಣಿ ಆಗಿರ್ಬೋದು, ತುಂಬಾ ವರ್ಸಟೈಲ್ ಆಗಿ ಆ, ಇಷ್ಟು ಅದ್ಭುತವಾಗಿ ಅಭಿನಯ ಮಾಡಿದ್ದೆ ಚಿನ್ನ. ಗಾಡ್ ಬ್ಲೆಸ್ you, ಒಳ್ಳೇದಾಗ್ಲಿ.
Thank you ಅಣ್ಣ, thank you,
ಇಬ್ಬರದು next level performance.
thank you ಅಣ್ಣ, thank you so much.
It's ಕೂತ್ಕೊಂಡು ನೋಡ್ತಾ ಇರೋ ಪರ್ಫಾರ್ಮೆನ್ಸ್ ಬಿಟ್ಟು ಬೇರೆ ಇನ್ನೇನು ಆ, ಕೇಳಲ್ಲ, ಅಲ್ಲೇ ಇರ್ಬೇಕು ಅನ್ಸುತ್ತೆ. ಯಾಕಂದ್ರೆ ಆ ರೇಂಜಿಗೆ ಒಂದು ಪರ್ಫಾರ್ಮೆನ್ಸ್ ಮಾಡಿದೀರ ಎಕ್ಸ್ಟ್ರಾಡಿನರಿ ಆಗಿ. ಅಂಡ್ ನಮ್ಮ ಪ್ರೊಡ್ಯೂಸರ್ ಕೇಶವ್ ದೇವಸಂದ್ರ ಅವರಿಗೆ ಒಳ್ಳೇದಾಗ್ಲಿ ಸರ್. ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದೀರಾ, ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ. ಅಂಡ್ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರಗಳು ಸಹ ತುಂಬಾ ಚೆನ್ನಾಗಿ ಡೈರೆಕ್ಟರ್ ಬಳಸ್ಕೊಂಡಿದ್ದಾರೆ. ಆ, ಇಲ್ಲಿ ನಿರ್ದೇಶಕರು ಕಂಗ್ರಾಚುಲೇಷನ್. ಎಲ್ಲ ಪಾತ್ರಗಳು ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದೀರಾ. ಅದರಲ್ಲಿ ಇಡೀ ಸಿನಿಮಾದಲ್ಲಿ ಗೇಮ್ ಚೇಂಜರ್ ನಮ್ಮ ಅಕ್ಕ ಶ್ರುತಿ ಅಕ್ಕ. ಸೀರಿಯಸ್ಲಿ ಅದು ನಾವು ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಗೊತ್ತಿಲ್ದ್ರ ವಿಷಲ್ ಬಂದಿದೆ ಅದು. ಇವ್ರು ಬಂದ್ರು ಅಂತಲ್ಲ, ಗೊತ್ತಿಲ್ದ್ರ ವಿಷಲ್ ಬಂದು entire cinema theatre full whistle ಹೊಡಿತಾ ಇದೆ. ಆ ರೇಂಜ್ ಒಂದು ಗೇಮ್ ಚೇಂಜರ್ ಆಗಿ ಆಕ್ಟ್ ಮಾಡಿದ್ದಾರೆ. ಎಕ್ಸ್ಟ್ರಾಡಿನರಿ ಅಕ್ಕ. ಮೋಸ್ಟ್ಲಿ ನಿಮಗೆ ಬರುವಂತ ಪರ್ಫಾರ್ಮೆನ್ಸ್ ಇನ್ಮೇಲೆ ಹೀರೋಯಿನ್ ಅದು ಇದೆಲ್ಲ ಬೇರೆ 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 ಬರುತ್ತೆ.
ಆ ರೀತಿಯಾಗಿ ತಿಂದಾಕ್ಬಿಟ್ಟಿದ್ದೀರ. ಇನ್ನೊಂದು ಮಾಲಾಶ್ರೀ ಮೇಡಮ್, ಸೊ ಅವರ ಒಂದು ಸ್ಕ್ರೀನ್ ಅಪಿಯರೆನ್ಸ್ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ನನ್ನ ಗೆಳೆಯ ಕಿಟ್ಟಿ ಅವನೊಂದು ಸರ್ಪ್ರೈಸಿಂಗ್ ಎಲ್ಲ ಎಲಿಮೆಂಟ್ಸ್ ಎಲ್ಲ ಚೆನ್ನಾಗಿ ತುಂಬಾ ಚೆನ್ನಾಗಿ ಇಟ್ಕೊಂಡು ಅವ್ರನ್ನ ಯಾವ ರೀತಿ ಪೋರ್ಟ್ರೇಟ್ ಮಾಡಬೇಕು ಅದ್ಭುತವಾಗಿ ಪೋರ್ಟ್ರೇಟ್ ಮಾಡಿದ್ದಾರೆ. ಅಂಡ್ ಸ್ಪೆಷಲಿ ಹೇಳ್ಬೇಕಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ ಸರ್, ದಯವಿಟ್ಟು ಬನ್ನಿ. ಎಲ್ಲರೂ ಸಿನಿಮಾನ ಒಂದ್ ರೇಂಜ್ ತೂಗಿಸ್ಕೊಂಡೋದ್ರೆ ಇನ್ನೊಂದ್ ರೇಂಜ್ ತೂಗಿಸ್ಕೊಂಡೋಗಿರೋದು ಹೊಸ ಹುಡುಗ. ನಿಮ್ಮ ಹೆಸರೇನು? ಪ್ರದ್ಯೋತ್. ಪ್ರದ್ಯೋತ್ ಅಂತ. ಅದ್ಭುತವಾಗಿ ಬಿ ಜಿ ಎಂ ಸ್ಕೋರ್ ಇರ್ಬೋದು, ಸಾಂಗ್ಸ್ ಇರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ರು ಸರ್ ಮೊದಲನೇ ಸಿನಿಮಾದಲ್ಲೇ. ಭಗವಂತ ಒಳ್ಳೇದ್ ಮಾಡ್ಲಿ. ಕನ್ನಡ ಚಿತ್ರರಂಗಕ್ಕೆಲ್ಲ, ಇಡೀ ಭಾರತೀಯ ಚಿತ್ರರಂಗಕ್ಕೆ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅಂತ ವಿಶ್ ಮಾಡ್ತೀನಿ. ಆ, ಉಳಿದಾಗೆ ಎಲ್ಲರೂ ಎಲ್ಲ ಒಂದು ಪಾತ್ರಗಳಿರ್ಬೋದು, ಟೆಕ್ನಿಷಿಯನ್ ಟೀಮ್ ಇರ್ಬೋದು, ಎಲ್ಲಾನು ಸಹ ತುಂಬಾ ಚೆನ್ನಾಗಿ ಪಾತ್ರಗಳನ್ನ ನಿಭಾಯಿಸಿದ್ದಾರೆ. ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆಯಲ್ಲಿ ಕೇಳೋದೇನಂದ್ರೆ ಈ ಸಿನಿಮಾ ಬಂದು ನೋಡಿ. ಯಾಕಂದ್ರೆ ಬೇರೆ ಬೇರೆ ಭಾಷೆಗಳನ್ನ ಬೆಳೆಸೋದಕ್ಕೆ ಬೇರೆ ಬೇರೆ ಭಾಷೆಯವರು ಇದ್ದಾರೆ, ಆದ್ರೆ ಕನ್ನಡ ಭಾಷೆಯನ್ನ ಬೆಳೆಸೋದಕ್ಕೆ ನಾವು ಕನ್ನಡದವ್ರು ಅಷ್ಟೇ ಬೆಳೆಸ್ಬೇಕು. ಸೊ ಹಾಗಾಗಿ ನಾವೆಲ್ಲರೂ ಬಂದು ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇದೀವಿ. ನೀವು ಸಹ ಜನತೆ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿದ್ರೆ ಖಂಡಿತ ಕನ್ನಡವನ್ನ ಬೆಳೆಸ್ದಾಗುತ್ತೆ, ಉಳಿಸ್ದಾಗುತ್ತೆ. ಅಂದ್ರೆ ನಾವ್ ಹೇಳ್ತಾ ಇರೋದು ಸುಮ್ಮನೆ ಏನೋ ಪ್ಲೀಸಿಂಗ್ ಮಾಡ್ತಾ ಇದೀವಿ ಅಂತಲ್ಲ, ತುಂಬಾ ಅದ್ಭುತವಾದಂತ ಒಂದು ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ಎಂಕರೇಜ್ ಮಾಡಿ ಅಂತ ಕೇಳ್ಕೊಳ್ತೀವಿ. ವಿಶ್ ಆಲ್ the best ಎಲ್ರಿಗೂ ಸಹ ಒಳ್ಳೇದಾಗ್ಲಿ. ನಮಸ್ಕಾರ.